Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಒಂದು ವಾರದಿಂದ Max ಚಿತ್ರದ ಸದ್ದು ಎಲ್ಲ ಕಡೆ ಕೇಳಿ ಬರ್ತಿದೆ. ಕೆಲವು ದಿನಗಳ ಹಿಂದೆ ಈ ಸಿನಿಮಾ ರಿಲೀಸ್ ಆಗಿತ್ತು ಹಾಗೂ ಎಲ್ಲ ಜನರಿಂದ ಒಳ್ಳೆಯ ಪ್ರತಿಕ್ರಿಯೆಗಳನ್ನು ಪಡೆದುಕೊಂಡಿದೆ. ಸಿನಿಮಾ ವೀಕ್ಷಿಸಿದ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿಕೊಂಡಿದ್ದಾರೆ ಹಾಗೂ Kiccha Sudeep ಅವರ ಅಭಿನಯ ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಕೇವಲ ಅಭಿಮಾನಿಗಳಷ್ಟೇ ಅಲ್ಲ, ಬೇರೆಯ ದೊಡ್ಡ ದೊಡ್ಡ ನಟರು ಕೂಡ ಈ ಸಿನಿಮಾ ನೋಡೋಕ್ಕೆ ಈಗ ಬರ್ತಾ ಇದ್ದಾರೆ ಹಾಗೂ ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ Kiccha Sudeep ಅವರು ಈ ಚಿತ್ರದ ಸಂಭ್ರಮಾಚರಣೆ ಮಾಡುವಾಗ ಒಂದು ಕೇಕನ್ನು ಕಟ್ ಮಾಡಿದ್ರು. ಅದು ಈಗ ದೊಡ್ಡ ಕಾಂಟ್ರವರ್ಸಿಯಾಗಿ ಎಲ್ಲ ಕಡೆ ಹರಿದಾಡುತ್ತಿದೆ. ಅದರ ಮೇಲೆ ಬಾಸಿಸಮ್ ಕಾಲ ಮುಗೀತು, ಮ್ಯಾಕ್ಸಿಮಮ್ ಮಾಸ್ ಕಾಲ ಶುರುವಾಯಿತು ಅಂತ ಬರೆಸಲಾಗಿತ್ತು. ಇಂದು ಇದರ ಬಗ್ಗೆ ಮಾತನಾಡಿದ ರಮೇಶ್ ಅವರು ಒಂದು ಮಾತನ್ನ ಹೇಳಿದ್ರು. ನನ್ನ ಪ್ರಕಾರ ಬಾಸ್ ಅಂದ್ರೆ ದರ್ಶನ್, ಯಾಕಂದ್ರೆ ಅವರು ವೀಕೆಂಡ್ ವಿತ್ ರಮೇಶ್ಗೆ ಬಂದಾಗ TRP ಅತಿ ಹೆಚ್ಚು ಬಂದಿತ್ತು ಅಂತ ರಮೇಶ್ ಅವರು ತಿಳಿಸಿದರು. ಅಂತಹ ಖ್ಯಾತ ನಟ ರಮೇಶ್ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು, ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.